ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಶಿರಹಟ್ಟಿ ಹಾಗೂ ಗಾಯತ್ರಿ ಜಾಲಿಯಾಳ್ ಅವರ ಮದುವೆ ಕೂಡ ಆಗಿದೆ. ಹಾಗೂ ಹಲವಾರು ಅಡ್ಡಿ ಆತಂಕಗಳು ಅಂತ ಹೇಳ್ಬೇಕೋ ಅಥವಾ ಆರೋಪಗಳು ಅಂತ ಹೇಳ್ಬೇಕೋ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಲವಾರು ಜನರು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ಇನ್ವಾಲ್ವ್ ಆಗಬೇಕೋ ಇಲ್ವೋ ಅನ್ನೋದನ್ನ ನೀವೇ ಹೇಳ್ಬೇಕು, ಕಮೆಂಟ್ಸಲ್ಲಿ ಹೇಳೋದನ್ನ ಮರಿಬೇಡಿ. ಈಗ ಅವರ ತಾಯಿ ಕೂಡ ಮಾತಾಡ್ತಿದ್ದಾರೆ. ಹೌದು, ಮಕ್ಕಳಿಂದ ತಂದೆ ತಾಯಿ ತಪ್ಪಾದರೆ ಅವರೇ ಸರಿ ಮಾಡಬೇಕಲ್ವಾ? ಅಂಥದ್ರಲ್ಲಿ ಮೀಡಿಯಾ ಮುಂದೆ ಬಂದ್ಬಿಟ್ಟು ತಾಯಿ ಆಗಲಿ ತಂದೆ ಆಗಲಿ ಅವರ ಫ್ಯಾಮಿಲಿಯವರು ಮೀಡಿಯಾದ ಮುಂದೆ ಬರೋ ಬದಲು ತಂತಾನೇ ಹೋಗಿ ಅವರೇ ಹೋಗಿ ಸಾಲ್ವ್ ಮಾಡ್ಕೊಳ್ಳೋದು ಉತ್ತಮ ಅನ್ಸುತ್ತೆ. ಈಗ ಅವ್ರ ತಾಯಿ ಮತ್ತು ತಂದೆ ಏನು ಹೇಳ್ತಾರೆ ಅಂದರೆ, ಇಷ್ಟೊಂದು ಹೇಳ್ತಾ ಇದೆಯಲ್ಲ ಮುಕಳೆಪ್ಪ, ನೀನು ಹಿಂದೂ ಅಂತ ಕೂಡ ಅಥವಾ ನಿಜಾನ ನೀನು ಮುಸ್ಲಿಮ ಅಂತ ಕೂಡ ಕೇಳ್ತಾ ಇದ್ದಾರೆ. ನನ್ನ ಮಗಳನ್ನ ಮೋಸ ಮಾಡಿ ಕರೆದೊಯ್ತಿದ್ಯಾ, ನನ್ನ ಧರ್ಮದ ಹೆಸರಲ್ಲಿ ಮಸಿ ಬಳ್ದಿದ್ಯಾ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಹಾಗೂ ಮುಕಳೆಪ್ಪ ಕೂಡ ಹೇಳ್ತಾ ಅಂದ್ರೆ, ನಾನು ನಿಮ್ಮ ಮಗಳನ್ನ ಪ್ರೀತಿಸ್ತೀನಿ, ಧರ್ಮಕ್ಕಿಂತ ನಮ್ಮ ಪ್ರೀತಿ ಮುಖ್ಯ. ಧರ್ಮಕ್ಕೂ ಅವರು ಹೋಲಿಕೆ ಮಾಡ್ತಾ ಇಲ್ಲ, ನಮ್ಮ ಪ್ರೀತಿ ಚೆನ್ನಾಗಿದೆ, ನಾವು ಚೆನ್ನಾಗಿ ಹೋಗ್ತೀವಿ ಮುಂದೆ ಅಂತ ಕೂಡ ಅದರಲ್ಲಿ ಕಾಣಿಸ್ತಾ ಇದೆ. ಆದರೆ ತಂದೆ ತಾಯಿ ಹೇಳ್ತಿರೋದು ಪ್ರೀತಿ ಅಂದರೆ ಸತ್ಯದಿಂದ ಬರಬೇಕ ಮಗ, ನಿನ್ನ ರಾತ್ರಿ ನನ್ನ ಮಗಳ ಜೊತೆ ಮಾತಾಡಿದೆ, ಅವ್ರೇನು ತಾಳಿ ಕಟ್ಟಿದ್ಯಾ, ಅವ್ರ ತಾಳಿ ಕಾಣಿಸ್ತಿಲ್ಲ, ನಾನು ಲಾಸ್ಟ್ ಟೈಮ್ ನನ್ನ ಮಗಳು ಬಂದಾಗೂ ಕೂಡ ಹೊರಗೆ, ಹಾಗೂ ಕುಂಕುಮ ಇಟ್ಕೊಂಡಿರ್ಲಿಲ್ಲ, ಹಾಗೂ ಮೆಹಂದಿ ಹಾಕೊಬೇಕು, ಮೆಹಂದಿ ಹಾಕೊಂಡಿಲ್ಲ, ಹಾಗೆ ಹೀಗೆ ಅಂತ. ಯಾಕೆಂದರೆ ಹಳ್ಳಿ ಗ್ರಾಮಸ್ಥರು ಆದ್ರಿಂದ, ಗ್ರಾಮ ಪ್ರದೇಶದಿಂದ ಬಂದಿರೋದ್ರಿಂದ ಹೆಣ್ಮಕ್ಳಿಗೆ ಇವೆಲ್ಲವೂ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಹಾಗೂ ಗ್ರಾಮದಲ್ಲಿ ಕೂಡ ಕೇಳ್ತಾರೆ ಗ್ರಾಮಸ್ಥರು, ಏನಪ್ಪ ಇದು ನಿಮ್ಮ ಮಗಳಿಗೆ ಆ ಥರ ಇಲ್ಲ ಈ ಥರ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಕೇಳೋದು ಸಾಮಾನ್ಯ ಅಲ್ವಾ, ತಾಳಿ ಕಟ್ಟಿಲ್ಲ, ಕುಂಕುಮ ಇಟ್ಟಿಲ್ಲ, ಏನಿದು ಕತೆ, ಹಾಗೆ ಹೀಗೆ ಅಂತ. ಇಷ್ಟು ದಿನ ನಮ್ಮನ್ನು ಮೋಸ ಮಾಡಿಕೊಂಡು ಎಲ್ಲೆಲ್ಲೋ ಕರ್ಕೊಂಡೋಗಿ ನಾಟಕ ಮಾಡಿದ್ಯಾ, ದೇವರ ಹೆಸರಲ್ಲಿ ಸುಳ್ಳಾಡ್ಬೇಡ, ಹಾಗೆ ಹೀಗೆ ಅಂತ ತಂದೆ ತಾಯಿ ಹೇಳ್ತಾ ಇದ್ದಾರೆ. ತಪ್ಪೇನಿಲ್ಲ, ತಂದೆ ತಾಯಿ ಒಂದು ಕಡೆ ಸಿಟ್ಟಿರುತ್ತೆ, ಮಗಳು ಗೊತ್ತಿಲ್ದಂಗೆ ಮದುವೆ ಆದರು ಹಾಗೆ ಹೀಗೆ ಅಂತ. ಆದರೆ ಮಗಳು ಹೇಳ್ತಾ ಇರೋದೇ ಬೇರೆ ಸ್ಟೋರಿ. ಮಗಳು ಹೇಳ್ತಾ ಇದ್ದಾರೆ ನಮ್ಗೆ ಆಗಲೇ ಗೊತ್ತಿತ್ತು ತಂದೆ ತಾಯಿಗೆ, ಅವ್ರಿಗೆ ಹೇಳೇ ನಾನು ಆಗಿರೋದು ಮದುವೆ ಅಂತ. ಒಂದು ಹೇಳಬೇಕಂದ್ರೆ ಹಿಂದೂ ಮದುವೆ ಅಂದರೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಎರಡು ಜೀವಗಳ ಒಕ್ಕೂಟ, ಎರಡು ಕುಟುಂಬಗಳ ಬಂಧನ, ಎರಡು ಆತ್ಮಗಳ ಪವಿತ್ರ ಸಂಕೇತ ಕೂಡ ನನಗನ್ಸುತ್ತೆ. ತಾಯಿ ಸ್ನೇಹಿತರೆ, ನಿಮ್ಗೆ ಯಾವ್ದು ನಾನು ತಪ್ಪು ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ಒಂದು ತಾಳಿ ಕಟ್ಟೋ ಕ್ಷಣ ಇರುತ್ತಲ್ಲ ಹಿಂದೂ ಮದುವೆಲಿ, ಅದು ಹೆಣ್ಣಿನ ಜೀವನ ಒಂದು ಅತ್ಯಂತ ಪವಿತ್ರವಾದ ತಿರುವನ್ನು ಕೊಡುತ್ತಂತೆ. ಆ ಕಾರಣಕ್ಕೋಸ್ಕರನೇ ಹೆಣ್ಮಕ್ಳು ತಾಳಿ ಕಟ್ಸ್ಕೋಬೇಕಾದ್ರೆ ಅಳೋದು ಕೂಡ. ಮಂಗಳಸೂತ್ರ, ಕುಂಕುಮ ಇವೆಲ್ಲ ಇದೆಯಲ್ಲ, ಅವು ಗೌರವ ಮತ್ತು ಹೆಣ್ಣಿಗೆ ಒಂದು ಹೆಸರನ್ನು ಕೊಡುತ್ತೆ, ಮೆರುಗನ್ನು ಕೂಡ ಕೊಡುತ್ತೆ. ಏಳು ಹೆಜ್ಜೆಗಳು ಅಥವಾ ಸಪ್ತಪದಿಯನ್ನು ಕರಿತೀವಿ, ಅದು ಕೇವಲ ಮದುವೆ ಅಲ್ಲ, ಜೀವನವನ್ನೇ ಒಟ್ಟಿಗೆ ಸಾಗುವ ಪ್ರತಿಜ್ಞೆ ಆಗಿರುತ್ತೆ ಗಂಡ ಹೆಂಡತಿ. ಇವು ನಾಟಕ ಮಾಡಲು ಉಪಯೋಗಿಸುವ ವಸ್ತುಗಳಲ್ಲ, ಅವು ಜೀವನದ ಪರ್ಯಂತ ಕಾಪಾಡಿಕೊಳ್ಬೇಕಾದ ಸಾಂಪ್ರದಾಯಿಕ ಸಂಕೇತವಾಗಿದೆ ಸ್ನೇಹಿತರೆ.
ಒಂದು ಪಂಚ್ಲೈನ್ ಹೇಳ್ಬೇಕಂದ್ರೆ, ಯಾವುದೇ ಮದುವೆ ಇರಲಿ, ಮದುವೆ ಅಂದರೆ ಆಟವಲ್ಲ, ಅದು ಪವಿತ್ರ ವ್ರತ. ತಾಳಿ ಕಟ್ಟೋದು ಕೇವಲ ಹಬ್ಬವಲ್ಲ, ಅದು ಹೆಣ್ಣಿನ ಜೀವನದ ಸತ್ಯವಾದ ಭದ್ರತೆ. ಕುಂಕುಮ ತಲೆಗೆ ಹಚ್ಚುವುದರಿಂದ ಅಲಂಕಾರವಲ್ಲ, ಅದು ಗೌರವ, ಅದು ಜೀವನವಿಡೀ ನಾವು ಮಾಡುವ ಪ್ರತಿಜ್ಞೆ. ನಾವು ಇವ್ರ ಜೊತೆನೇ ಇರ್ತೀವಿ, ಈಗ ಇವರೇ ನಮಗೆ ಕೊನೆವರೆಗೂ ಆಗೋದು, ಇವ್ರಿಗೆ ಯಾವುದೇ ರೀತಿ ಮೋಸ ಮಾಡಲ್ಲ ಅನ್ನೋದು. ಪ್ರೀತಿ ಸುಳ್ಳಿನ ಆರಂಭವಾದರೆ ಅದು ನಾಶವಾಗುತ್ತೆ ಹೊರತು ಸತ್ಯದಿಂದ ಕಟ್ಟಿದ ಸಂಬಂಧ ಮಾತ್ರ ಶಾಶ್ವತಗೊಳ್ಳುತ್ತೆ ಅಂತ ಹೇಳ್ತಾ, ಎಲ್ಲರೂ ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಆ ಪರ್ಸ್ನಲ್ ಆಗಿ ಪ್ರೈವೇಟಾಗಿ ಮಾತಾಡ್ಕೊಂಡು ರಿಸಾಲ್ವ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಇದರಿಂದ ಹೊರಗೆ ಬರಲಿ ಅನ್ನೋದೇ ನಮ್ಮ ಆಶಯವಾಗಿರುತ್ತೆ. ನಿಮ್ಗೆ ಅನಿಸುತ್ತೆ ನನ್ನ ಮಾತುಗಳನ್ನ ಯಾರಿಗಾದ್ರೂ ಕೆಟ್ಟದನ್ಸಿದ್ರೆ, ತಪ್ಪನ್ಸಿದ್ರೆ ದಯಮಾಡಿ ಕ್ಷಮಿಸಿ ಹಾಗೂ ಕಮೆಂಟಲ್ಲಿ ಕೂಡ ಹೇಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಹೊಸ ಅಪ್ಡೇಟಲ್ಲಿ ನಿಮಗೆ ಸಿಗ್ತೀನಿ.